ಎಲ್ಲರಿಗೂ ನಮಸ್ಕಾರ. ನಾನಿಂದು ಡಾಕ್ಟರ್ ಅರ್ಜುನ್ ಗೊಳಸಂಗಿ ಅವರ ನನ್ನ ನಿನ್ನ ನಡುವೆ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಎಷ್ಟೊಂದು ವಿಷಯಗಳಿವೆ ನನ್ನ ನಿನ್ನ ನಡುವೆ. ಎದುರು ಬದುರು ಕುಳಿತು ಮಾತನಾಡಲು ತಾಸು, ದಿನ, ತಿಂಗಳು, ವರ್ಷಗಳು ಸಾಲುವುದಿಲ್ಲ. ಯಾಕೆಂದರೆ ಮಾತು ಮುಗಿಯುವುದಿಲ್ಲ. ಅಂದು ನೀ ಮಾತಾಡಿದ ಮಾತುಗಳು ಇನ್ನೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸಿ ಕೇಳುತ್ತಲೇ ಇವೆ. ಆದರೆ ನಿನ್ನ ಆ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರಗಳಿಲ್ಲ. ನನ್ನ ನಿನ್ನ ನಡುವಿಂದಲೇ ಕಾವ್ಯ, ಕತೆ, ಕಾದಂಬರಿ ಮೂಡಿ ಬಂದಿವೆ. ಯಾಕೆಂದರೆ ನನಗಾಗಿ ನೀ, ನಿನಗಾಗಿ ನಾ ಮಿಡಿದ ಜೀವ. ಹೇಳು, ಮಾತು ಎಲ್ಲಿಂದ ಶುರು ಮಾಡೋಣ? ಈ ನಾಡು ದೇಶದೊಳಗೆ ತುಂಬಿ ತುಳುಕುತ್ತಿರುವ ಅನ್ಯಾಯ ಅತ್ಯಾಚಾರವೇ, ಮತ ಮತಾಂತರವೇ, ಅನ್ನ ಉದ್ಯೋಗವೇ, ಭಯೋತ್ಪಾದನೆ ಭ್ರಷ್ಟಾಚಾರವೇ? ಒಂದೇ ಎರಡೇ ಸಮಸ್ಯೆ ಸವಾಲುಗಳು. ಅದಕ್ಕಾಗಿಯೇ ನಾ ಹೇಳೋದು, ಮಾತು ಮಂಥನವಾಗಬೇಕು. ನನ್ನ ನಿನ್ನ ನಡುವಿನ ಪ್ರಶ್ನೆಯ ಮಾತುಗಳಿಗೆ ಉತ್ತರ ಸಿಗಬೇಕು. ಸಿಗುತ್ತದೆಯೇ?
ನೇಸಾರ ನೋಡು ನೇಸಾರ.